Hi hello, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗ್ಗಿಂದಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೆಳಗ್ಗೆ ಏಳುವಾಗ ಸ್ವಲ್ಪ ಲೇಟಾಗಿತ್ತು. ಟೈಮ್ ಬಂದುಬಿಟ್ಟು 6:45 ಆಗಿತ್ತು. ಹಾಗೆ ಬೇಗ ಎದ್ಬಿಟ್ಟು ಬಂದು ಫಸ್ಟ್ ನಾನು ಮನೆ ಗುಡಿಸ್ತಾ ಇದ್ದೀನಿ. ನನಗೆ ಲೇಟಾದರೆ ಮನೆ ಗುಡ್ಸೋಕ್ಕೆ ತುಂಬಾ ಹಿಂಸೆ ಆಗುತ್ತೆ. ಬೇಗ ಒಂದು 6 ಗಂಟೆ 6:30 ಒಳಗಡೆ ನಾನು ಮನೆ ಗುಡಿಸ್ಕೊಳ್ತೀನಿ ಡೈಲಿ. ಇವತ್ತು ಸ್ವಲ್ಪ ಲೇಟಾಗಿ ಹೋಗಿತ್ತು, ಸಂಡೇ ಅಲ್ವಾ, ಹಾಗಾಗಿ ಫಸ್ಟ್ ನಾನು ಎದ್ದ ತಕ್ಷಣವೇ ಮನೇನ ಗುಡಿಸ್ಕೊಳ್ತೀನಿ. ಮನೇನ ಇವತ್ತು ಒರೆಸ್ಕೊಳ್ಲಿಲ್ಲ, ಯಾಕಂದರೆ ನಿನ್ನೆ ಒರೆಸಿದ್ದೆ. ಹಾಗಾಗಿ ಇವತ್ತು ಬರೀ ಮನೇನ ಗುಡಿಸ್ಕೊಳ್ತಾ ಇದ್ದೀನಿ. ಮನೆ ಗುಡಿಸ್ಕೊಂಡು ಬಾಗಿಲಿಗೆ ನೀರು ಹಾಕಿ ಬಾಗಿಲಿಗೆ ಅರಿಶಿನ ಕುಂಕುಮ ಇಡ್ತಾಯಿದ್ದೆ. ಅರಿಶಿನ ಕುಂಕುಮ ಇಟ್ಕೊಂಡು ಹಾಗೆ ನನಗಷ್ಟು ರಂಗೋಲಿ ಬರಲ್ಲ. ರಂಗೋಲಿ ಬಿಡೋದಕ್ಕೆ ನನಗೆ ತುಂಬಾ ಇಷ್ಟ, ಬಟ್ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಾಗಾಗಿ ಹೆಂಗೆ ಬರುತ್ತೋ ಹಾಗೆ ರಂಗೋಲಿನ ಹಾಕ್ಕೊಂಡೆ. ಊರಲ್ಲಿದ್ದಾಗ ತುಂಬಾ ಚೆನ್ನಾಗಿ ಬಿಡ್ತಿದ್ದೆ, ಬಟ್ ಇಲ್ಲಿ ರಂಗೋಲಿನೇ ಬಿಡೋಕ್ಕೆ ಬರ್ತಾಯಿಲ್ಲ, ಹಾಗಾಗಿ ಹೋಗಿದೆ. ಹೆಂಗಾಗುತ್ತೋ ಹಂಗೆ ಬಿಡ್ತಾಯಿದ್ದೀನಿ. ಇನ್ನು ರಂಗೋಲಿನೆಲ್ಲ ಹಾಕಿ ಮುಗಿಸಿದ್ದಾಯಿತು. ಇನ್ನು ರೊಟ್ಟಿ ಮಾಡೋಣ ಅಂತ ಹೇಳಿಬಿಟ್ಟು ರೊಟ್ಟಿನೆಲ್ಲ ರೆಡಿ ಮಾಡಿಕೊಂಡೆ. ರೊಟ್ಟಿ ಆಯಿತು ಮಾಡಿ. ಒಂದು ನಾವು ಮೂರೇ ಜನ ಇರೋದಲ್ವ, ಹಾಗೆ ಐದೇ ರೊಟ್ಟಿ ಸಾಕಾಗತ್ತೆ. ಬೇಗನೆ ಸುಟ್ಟಾಕ್ಬಿಡ್ತೀನಿ ರೊಟ್ಟಿ. ನಾವು ಹೀಗೆ ಅನ್ನ ಮತ್ತು ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಸುಡೋದ್ರಿಂದ ಬೇಗ ಆಗುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿ. ಹಾಗೆ ರೊಟ್ಟಿನ ಮಾಡಿ ಸ್ವಲ್ಪ ಚಿಕನ್ ಗ್ರೇವಿ ಮಾಡಿದ್ದೆ. ಚಿಕನ್ ಗ್ರೇವಿಗೂ ರೊಟ್ಟಿಗೂ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಅದಕ್ಕೇ ರೊಟ್ಟಿ ಮಾಡಿದೆ. ರೊಟ್ಟಿ ಎಲ್ಲ ಮಾಡಿ ಮುಗಿಸ್ಕೊಂಡು ನಾನು ಅಡುಗೆ ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಬಟ್ಟೆ ಇತ್ತು, ಬಟ್ಟೆನ ತೊಳೆದಾಕ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಬಟ್ಟೆ ತೊಳೆಯೋಕೆ ಕೂತ್ಕೊಂಡೆ ನಾನು. ಈ ರೊಟ್ಟಿ ಮಾಡೋದ್ರಲ್ಲಿ ಅಷ್ಟು ಟೈಮಲ್ಲಿ ನನ್ನ ಮಗ ಎದ್ದಾಗ ಒಂದು 10 ಸತಿ ಹೋಗಿ ಬಂದೇ ಆಗುತ್ತೆ. ರೊಟ್ಟಿ ಮಾಡೋಕೆ ಅರ್ಧ ಗಂಟೇಲಿ ಮಾಡೋಣ ಅಂತಂದರೆ ಅದು 2 ಗಂಟೆ ಆಗುತ್ತೆ ಮಾಡೋಕ್ಕೆ. ಅವನ್ನ ಮಲಗಿಸೋದು, ಏಳಿಸೋದು, ಮುಖ ತೊಳೆಸೋದು, ಬ್ರಷ್ ಮಾಡಿಸೋದು, ಆ ಥರದೇ ಟೈಮ್ ಕಳೆದು ಹೋಗುತ್ತೆ.
ಏನು ಕೆಲಸ ಮಾಡೋದಕ್ಕೂ ಆಗಲ್ಲ. ನಾವು ಅರ್ಧ ಗಂಟೆ ಮಾಡ್ತೀವಿ ಅಂತ ಇಟ್ಕೊಂಡಿದ್ರೆ ಟೈಮಲ್ಲಿ ಆಗೋದೇ ಗೊತ್ತಾಗಲ್ಲ. ಅವನು ಇದ್ದಾಗ ಎಷ್ಟೋ ಜನ ಹೆಣ್ಮಕ್ಳು ಕಥೆನೇ ಇಷ್ಟು ಅನಿಸುತ್ತೆ. ಪಾಪನ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಮತ್ತು ಯಾರಾದರೂ ನೋಡಿದ್ರೆ ಓ ಅಷ್ಟರಲ್ಲಿ ಇಷ್ಟೇ ಕೆಲಸ ಮಾಡ್ದಾ ಅಂತ ಕೇಳ್ತಾರೆ. ಹಾಗೆ ಮಕ್ಕಳನ್ನ ಇಟ್ಕೊಂಡು ಏನೂ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ, ಅವ್ರನ್ನೂ ನೋಡ್ಕೊಳ್ತಿರ್ಬೇಕಲ್ಲ. ಹಾಗೆ ನಾನು ಈ 7.5 ತಿಂಗಳಿಗೆ ಹುಟ್ಟಿದ ಮಗನ ಕರ್ಕೊಂಡು ಬಟ್ಟೆ ಒಣಗಾಕೋಣ ಅಂತ ಹೇಳಿಬಿಟ್ಟು ಮೇಲ್ಗಡೆಗೆ ಬಂದೆ. ಇವನು ಆಟ ಆಡ್ಕೊಳ್ತಿದ್ದ, ಹಾಗೆ ಆಟ ಆಡ್ತಿರಲಿ ಅಂತ ಹೇಳಿಬಿಟ್ಟು ನಾನು ಬಟ್ಟೆನೆಲ್ಲ ಒಣಗಾಕಿ ಮುಗಿಸೋಣ ಬೇಗ, ಇಲ್ಲಾಂದರೆ ಅವನು ಆ ಕಡೆ ಈ ಕಡೆ ಬಗ್ಗಿ ನೋಡಿದ್ರೆ ನನಗೆ ಭಯ ಆಗುತ್ತೆ. ಮೇಲ್ಗಡೆಯಿಂದ ಇವ್ನು ಕರ್ಕೊಂಡು ಹೋಗೋದೇ ನನಗೆ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ಬೇಗ ಒಣಗಾಕೋಣ ಅಂತ ಹೇಳಿಬಿಟ್ಟು ಅವನ ಬಿಟ್ಕೊಂಡಿದ್ದೆ. ನಾನು ಬಟ್ಟೆ ಒಣಗಾಕೆ ಅವನ ಕಡೆ ತಿರುಗಿ ನೋಡೋಷ್ಟೊತ್ತಿಗೆ ಅವ್ನು ಫುಲ್ಲು ಚಂಡಿ ಆಗಿದ್ದ. ಅಲ್ಲೊಂದು ನಲ್ಲಿ ಇತ್ತು, ಅಲ್ಲಿ ನೀರು ಬಿಟ್ಕೊಂಡು ಬಟ್ಟೆ ತೊಳಿತೀನಿ ಅಂತ ಹೇಳಿಬಿಟ್ಟು ಅವನೇ ಫುಲ್ ಎಲ್ಲ ಮೈ ಮೇಲೆ ಹುಯ್ಕೊಂಡಿದ್ದ. ಫುಲ್ ಅಂದರೆ ಫುಲ್ ಚಂಡಿಯಾಗಿ ಹೋಗಿದ್ದ. ಹಾಗೆ ಅವನನ್ನು ಕರ್ಕೊಂಡು ಮತ್ತೆ ಕೆಳಗಡೆ ಬಂದು ಮತ್ತೆ ಅವನ ಬಟ್ಟೆನ ತೊಳೆದು ಮತ್ತೆ ಮೇಲ್ಗಡೆ ಹೋದೆ. ಇನ್ನು ಅವನ ಬಟ್ಟೆನೆಲ್ಲ ಒಣಗಾಕಿ ಮತ್ತೆ ಬಂದು ಸಾಂಬಾರೇ ರೆಡಿ ಮಾಡಿಕೊಂಡೆ. ನಾನು ನವಿಲುಕೋಸು ಮತ್ತು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅವನ್ನೇ ಸಾರು ಮಾಡ್ಕೊಳ್ಳೋಣ ಇವತ್ತು ಅಂತ ಹೇಳಿ. ಹಾಗೆ ನವಿಲುಕೋಸು ಸಾಂಬಾರನ್ನ ಮಾಡಿಟ್ಟು, ನಮ್ಮ ಮನೆಯವರು ಊಟಕ್ಕೆ ಬಂದಿರಲಿಲ್ಲ, ಲೇಟಾಗಿತ್ತು. ನನಗೂ ಸ್ವಲ್ಪ ತುಂಬ ಸುಸ್ತಾದಂಗೆ ಆಗಿತ್ತಲ್ವ, ಹಾಗೆ ಸಾಂಬಾರು ಮಾಡಿಟ್ಟು ನಾನು ನನ್ನ ಮಗನ ಕರ್ಕೊಂಡು ಮಲ್ಕೊಂಡೆ. ಮಲ್ಕೊಂಡು ನಾವು ಏಳಬೇಕಾದ್ರೆ 4:30 ಆಗಿತ್ತು. ಹಾಗೆ 4:30 ಎಲ್ಲ ಆಗಿತ್ತಲ್ಲ, 4:30ಗೆ ಎದ್ಬಿಟ್ಟು ಕಾಫಿ ಏನಾದರೂ ಮಾಡಿಕೊಟ್ಟು ಅವಾಗಿನ್ನು ಊಟಕ್ಕೆ ಅಕ್ಕಿ ಎಲ್ಲ ಹಾಕಿ ಆವಾಗ ಊಟ ಮಾಡಿಕೊಂಡು ಇವರು ಸಿಟಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತಂದರು ನಮ್ಮ ಮನೆಯವರು. ಹಾಗೆ ನಾನು ನನ್ನ ಮಗನ್ನ ಕರ್ಕೊಂಡು ಸಿಟಿಗೆ ಹೋಗ್ಬಿಟ್ಟು ಬರೋಣ, ಒಂದು ರೌಂಡ್ ಮನೇಲೇ ಕೂತ್ಕೊಂಡು ಬೇಜಾರಾಗಿರುತ್ತಲ್ಲ, ಇಬ್ಬರೇ ಇರಬೇಕು ನಾವು ಹಗಲಿಡೀ, ಅವನ ಮುಖ ನಾನು, ನನ್ನ ಮುಖ ಅವನು ನೋಡಿಕೊಂಡು ಹಾಗೆ ತುಂಬ ಬೇಜಾರಾಗಿರುತ್ತೆ. ಊರಲ್ಲಂದರೆ ಎಲ್ಲರ ಮನೆಗೂ ತಿರುಗಾಡ್ಕೊಂಡು ಚೆನ್ನಾಗಿರ್ತೀವಿ, ತೋಟ ಗದ್ದೆ ಅಂತ ಹೇಳಿ. ಸಿಟಿ ಕಡೆ ಜೀವನ ತುಂಬಾ ಬೇಜಾರು ಅನಿಸುತ್ತೆ ನನಗಂತೂ. ಹಾಗೆ ಅವ್ರ ಜೊತೆ ನಾವು ಹೊರಗಡೆ ಹೊರಟ್ವಿ. ಇನ್ನೇನು ಗೊತ್ತಲ್ಲ, ಮಕ್ಕಳನ್ನ ಹೊರಗಡೆ ಕರ್ಕೊಂಡೋದ್ರೆ ಅದು ಏನು ಕಾಣಿಸುತ್ತೆ ಕಣ್ಣಿಗೆ ಅದೆಲ್ಲ ಬೇಕು ಅಂತಲೇ. ಹಾಗಾಗಿ ಅವನಿಗೊಂದು ಐಸ್ ಕ್ರೀಮ್ ಕೊಡಿಸ್ಕೊಂಡು ಸುಮ್ಮನೆ ಕೊಡಿಸ್ಕೊಂಡು ಬಂದೆ. ನಾನು ಕಾರಿಂದ ಇಳಿಯೋಕ್ಕೆ ಹೋಗಲಿಲ್ಲ, ಯಾಕಂದರೆ ಹೋದರೆ ಅದು ಬೇಕಮ್ಮಿ ಇದು ಬೇಕಮ್ಮಿ ಅಂತಾನೆ. ಅವ್ರ ಕೆಲಸನೂ ಮುಗೀತು. ಹಾಗೆ ನಾವು ರಿಟರ್ನ್ ಆದ್ವಿ. ಅವನಿಗೆ ಏನು ಬೇಕು ಅದನ್ನು ಕೊಡಿಸ್ಕೊಂಡು ನೋಡಿ ಇಲ್ಲಿ ತಿಂತಿರೋದು ತಿನ್ಕೊಂಡು ಕರ್ಕೊಂಡು ಮನೆಗೆ ಬಂದ್ವಿ. ಬಟ್ ಐಸ್ ಕ್ರೀಮ್ ತೊಗೊಂಡ್ರೆ ನಮ್ಮ ಮನೇಲಿ ಹೆಂಗಪ್ಪ ಅಂತಂದರೆ ಅದ್ರಲ್ಲಿ ಅವ್ನು ತಿನ್ನೋದ್ರಲ್ಲಿ ನನಗೊಂದು ಚೂರು ಇರಲ್ಲ. ಅದು ಬೇಕಾದರೆ ಚೆಲ್ಲಿ ಹೋಗಿ ಎಸ್ದ್ರು ಪರವಾಗಿಲ್ಲ, ನಾನೊಂದು ತುತ್ತು ತಿಂತೀನಿ ಅಂದ್ರೂ ಅವ್ನು ತೊಗೊಂಡಿದ್ರಲ್ಲಿ ಕೊಡಲ್ಲ ನನಗೆ. ಬೇಕಾದರೆ ಅವ್ರ ಅಪ್ಪಂಗಾದರೆ ಕೊಡ್ತಾನೆ, ಹಗಲಿಡೀ ನೋಡ್ಕೊಳ್ಳೋಕೆ ನಾನಾಗಿರ್ತೀನಿ. ಏನಾದರೂ ತಿನ್ನೋದು ಮಾಡೋದಾದರೆ ಅವ್ರ ಅಪ್ಪಂಗೆ ಕೊಡ್ತಾನೆ. ಹಾಗೆ ಬೇಗ ಬಂದ್ವಿ. ಸ್ವಲ್ಪ ಮಳೆ ಬರೋಂಗೆ ನಮ್ಮ ಕಡೆ ಮೋಡ ಆದಂಗೆ ಆಗಿತ್ತು. ಹಾಗಾಗಿ ಬೇಗ ಬಂದು ನನ್ನ ಗಿಡಗಳೆಲ್ಲ ಬಾಡೋಗಿತ್ತು, ಆ ಗಿಡಗಳಿಗೆ ನೀರು ಹಾಕೋಣ ಅಂತ ಹೇಳಿಬಿಟ್ಟು ಬಂದೆ.
ನಾನು 4 ದಿನ ಊರಿಗೆ ಹೋಗಿದ್ದೆ. ಊರಿಂದ ಬರೋಷ್ಟೊತ್ತಿಗೆ ನಾನು ಹೂವಿನ ಗಿಡದ ಕೊನೆಗಳೆಲ್ಲ ಮುರಿದು ನನ್ನ ರೋಸಾ ಹೂವಿಂದು ಮೊಗ್ಗೆಲ್ಲ ಒಣಗಿ ಕೆಳಗಡೆ ಬಿದ್ದೋಗಿದ್ವು. ಅದು ಯಾಕೆ ಹಂಗಾಗಿತ್ತು ಅಂತಲೇ ನನಗೆ ಗೊತ್ತಾಗಲಿಲ್ಲ. ಹಾಗೆ ನಮ್ಮ ರಾಜ್ಕುಮಾರ ದಾಸವಾಳ ಗಿಡ ಮೂರೇನೋ ಮೊಗ್ಗು ಬಿಟ್ಕೊಂಡಿದ್ದಾನೆ. ಅದು ಯಾವಾಗ ಅರಳುತ್ತೋ ನನಗೆ ಗೊತ್ತಿಲ್ಲ. ನನ್ನ ಗುಲಾಬಿ ಗಿಡ ಎಲ್ಲ ಒಣಗೋಗ್ತಾಯಿತ್ತು. ಹಾಗೆ ಇವಕ್ಕೆಲ್ಲ ನೀರು ಹಾಕಿ ಅಲ್ಲಿ ಹೊರಗಡೆನೆಲ್ಲ ಮುಗಿಸ್ಕೊಂಡು ಒಳಗಡೆ ಒಂದಿಷ್ಟು ಗಿಡಗಳಿದ್ವು. ಒಳಗಡೆ ಇರೋ ಗಿಡಗಳಿಗೆ ನೀರು ಹಾಕೋಣ ಅಂತ ಹೇಳಿಬಿಟ್ಟು ಒಳಗಡೆ ಬಂದೆ. ಆ್ಯಕ್ಚುಲಿ ಇದು ಹೊರಗಡೆ ಇಡೋ ಗಿಡ, ನಮ್ಮನೆ ದೇವ್ರ ಮನೆ ಹತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿಟ್ಟೆ. ತುಂಬಾ ಚೆನ್ನಾಗೂ ಕಾಣಿಸ್ತಾ ಇತ್ತು. ಹಾಗೆ ದೇವ್ರ ಮನೆ ಹತ್ರ ಒಂದು ಗಿಡ ಇರಲಿ ಅಂತೇಳಿ ಇಟ್ಟೆ. ಇನ್ನು ನಮ್ಮಮ್ಮ ವಾಸ್ತು ಗಿಡನ ಕೊಟ್ಟು ಕಳಿಸಿದ್ರು ನನಗೆ. ಅದು ಚೆನ್ನಾಗಿ ಬರ್ತಾಯಿತ್ತು. ಆದರೆ ಇನ್ನೊಂದು ಚಿಕ್ಕದಿತ್ತಲ್ಲ, ಅದು ಸ್ವಲ್ಪ ಯಾಕೋ ಡಲ್ ಆದಂಗೆ ಆಗಿತ್ತು. ಹಾಗೆ ಅದನ್ನೆಲ್ಲ ಸರಿ ಮಾಡಿ ಅದಕ್ಕೆ ನಾನು ನೀರು ಹಾಕಲ್ಲ, ಬೆಳಗ್ಗೆ ಮಾತ್ರ ವಾಸ್ತು ಗಿಡಕ್ಕೆ ನೀರು ಹಾಕ್ತೀನಿ. ಇವತ್ತಿನ ನಂದು ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ದರೆ ಎಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.